ವಿಜಯಪುರ ನಗರದಲ್ಲಿ ಅಕ್ಟೋಬರ್ ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ಎಸ್ಎಸ್ನ ಒಂದು ನೂರು ವರ್ಷದ ಸಂಭ್ರಮವು ವಿಶೇಷವಾಗಿ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ವಿಜೃಂಭಣೆಯೊಂದಿಗೆ ಮಹತ್ವದ ಮಾರ್ಗಸಂಚಲನ ಸಂಚಲನ ನಡೆಯಿತು ಈ ವನದಂಗಳೂರಿತ ಆಚರಣೆಯ ಆರಂಭವು ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿ ಸರ್ಕಲ್ ಬಳಿ ಗೋದಾವರಿ ಹೋಟೆಲ್ ಸೆಟ್ಲೆಟ್ ಬಸ್ ಸ್ಟ್ಯಾಂಡ್ ಹತ್ತಿರದಿಂದ ಪ್ರಾರಂಭಗೊಂಡಿತು ಲಾಲ್ ಭದ್ರ ಶಾಸ್ತ್ರಿ ಸರ್ಕಲ್ ಮೂಲಕ ಮುಂದುವರೆದು ಗೋದಾವರಿ ಸರ್ಕಲ್ ಜಗಜಲ್ ನಾನಿ ಶಿವಾಜಿ ಸರ್ಕಲ್ದಲ್ಲಿ ಉಪಲಿ ಬುರ್ಜ್ ಮಾರ್ಗ ಮತ್ತು ಮಹಾವೀರ ರೋಡ್ ಮೂಲಕ ಪ್ರಮುಖ ಸ್ಥಳಗಳಿಂದ ಜಾರಿಸಿಕೊಂಡು ಸರಾಪಿ ಮಾರ್ಕೆಟ್ ಮಿಲಂಬಾರ್ ಗಾಂಧಿ ಚೌಕ್ ಎಸ್ಎಸ್ ರೋಡ್ ರಾಮಮಂದಿರವಾಗಿ ಟಾಕೀಸ್ ರೋಡ್ ಸಿದ್ದೇಶ್ವರ ಗುಡಿ ಕೋರಿ ಚೌಕ್ ಗಣಪತಿ ಚೌಕ ಕಿರಾಣಿ ಮಾರ್ಕೆಟ್ ಬಸವೇಶ್ವರ ಸರ್ಕಲ್ ಅಂಬೇಡ್ಕರ್ ಸರ್ಕಲ್ ಕನಕದಾಸರ ಸರ್ಕಲ್ ಬಳಿ ಪ್ರವೇಶಿಸಿ ದರ್ಬಾರ ಹೈಸ್ಕೂಲ್ ಮೈದಾನದಲ್ಲಿ ಶ್ರೇಷ್ಠಗೊಂಡು ಕೊನೆಗೊಂಡಿತು ಈ ವಿಶೇಷ ಮಾರ್ಗ ಸಂಚಲನವು ಆರ್ಎಸ್ಎಸ್ನ ಒಂದು ಮೂರನೇ ವರ್ಷ అదే జలపదానికి ఆచరిలో జనసామాన్యరణ సెడలు అత్యంత ప్రయత్నం ఉత్సాహ భరిత సార్వజ సంఖ్య అది హేవకరు తమ మార్గ సంలన హింద్రమారు ವರ್ಷದ ವಿಶೇಷವಾಗಿ ಆಚರಿಸಲ್ಪಟ್ಟಿತು ಈ ಸಂದರ್ಭದಲ್ಲಿ ವಿಜೃಂಭಣೆಯೊಂದಿಗೆ ಬಹುಮಹತ್ವದ ಮಾರ್ಗ ಸಂಚಲನ ಸಂಚಲನ ನಡೆಯಿತು ಈ ವರ್ಣದಂಗಳೂರಿತ ಆಚರಣೆಯ ಆರಂಭವು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಿ ಸರ್ಕಲ್ ಬಳಿ ಗೋದಾವರಿ ಹೋಟೆಲ್ ಸಟ್ಲೈಟ್ ಬಸ್ ಸ್ಟಾಂಡ್ ಹತ್ತಿರದಿಂದ ಪ್ರಾರಂಭಗೊಂಡಿತು ಮಾಡಿತು ಲಾಲ್ ಶಾಸ್ತ್ರಿ ಸರ್ಕಲ್ ಮೂಲಕ ಮುಂದುವರಿದು ಗೋದಾವರಿ ಸರ್ಕಲ್ ಬಾಬು ಜಗಜೀವನ್ ಸರ್ಕಲ್ ಅಂಬಾಭವಾನಿ ಶಂಕರರಿಂದ ದೇವಸ್ಥಾನ ಹತ್ತಿರ ಬಾಲ್ಗಂಗ Ganapati Chowka Sharma Shivachi Sarkar wali